ತಗೋ, ಹಾಕಿ ಇಲ್ಲ ಕಿಂದ ತಗೊಂಡು.
ಅಮ್ಮ.
ಸಮೀರ್ ಅಂತೇಳಿ ಇಲ್ಲಿ ವಾಸ ಇದ್ದರು. ಎಷ್ಟು ದಿವಸದಿಂದ ವಾಸ ಇದ್ದರು?
ಅವ್ರು ನಮಗಿಂತ ಮುಂಚೆಯಿಂದನೂ ಇದ್ದರು.
ಇಲ್ಲಿ ನೀವು ಬಂದು ಎಷ್ಟು ವರ್ಷ ಆಯಿತು?
ನಾವು ಒಂದು ವರ್ಷ ಆಯಿತು ನಾವು ಬಂದು ಇಲ್ಲಿಗೆ.
ಯಾರ್ಯಾರು ವಾಸ ಇದ್ರು ಇಲ್ಲಿ?
ಅವ್ರ ಅಮ್ಮ ಮಗ ಇಬ್ಬರೇ, ಅಮ್ಮ ಮಗ ಇದ್ದರು.
ಹಾಂ, ನೀವು ಅವ್ರನ್ನ, ಅವ್ರು ನಿಮ್ಮ ಹತ್ರ ಏನು ಮಾತಾಡ್ತಿದ್ರಾ?
ಹಾಂ, ಅವರಮ್ಮ ನಾವು ಸ್ವಲ್ಪ ಮಾತಾಡ್ಕೊಂಡು ಕ್ಲೋಸಾಗಿದ್ವಿ.
ಹಾಂ, ಏನು ಅವ್ರ ತಾಯಿ ಹೆಸರು?
ಅವರು ಅಫ್ರೋಸ.
ಅವನಿಗೆ ಮದುವೆ ಆಗಿತ್ತು ಅಂತಂದರು.
ಇಲ್ಲ ಇಲ್ಲ, ಮದುವೆ ಏನೋ ಇಲ್ಲ.
ಇಲ್ವಾ?
ಆ ಹುಡ್ಗ ಸಿಗ್ತಾನೂ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗೋರು ಏನೋ, ಅವ್ರು ಸಿಕ್ಕಿಲ್ಲ ನಮ್ಗೆ. ಅವ್ರ ಜೊತೆ ನಾವು ಮಾತು ಇಲ್ಲ.
ಹಾಂ.
ನಾವು ಫ್ಯಾಮಿಲಿ ಈಗ ಎಲ್ಲರೂ ಸ್ವಲ್ಪ ಕನ್ನಡ ಯಾರಿಗೂ ಬರಲ್ಲ ಸರ್, ಇಲ್ಲೆಲ್ಲ ಎಲ್ಲ ತಮಿಳವ್ರು ಕೇಳೋದವರು, ನಾವು ಕನ್ನಡ, ನಾವು ಮಂಡ್ಯದವರು.
ಹ್ಞೂ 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 ಹ್ಞೂ
ಹಂಗಾಗಿ ಯಾರ ಜೊತೆನೂ ಕ್ಲೋಸ್ ಇಲ್ಲ. ಒಂದು ಹುಡುಗಿರು, ಒಂದು ಮೂರು ಜನ ಹುಡುಗಿರು, ಒಂದು ಮೂರು ಹುಡುಗರು ಎಲ್ಲ 9 ಮನೆ ಐತೆ.
ಹ್ಞೂ.
ಆ ಮನೇಲಿರೋರು ಯಾರು ಕ್ಲೋಸ್ ಇಲ್ಲ ನಮ್ಗೆ ಯಾರೂ.
ಈಗ ಅಮ್ಮ ಮಗ ಇವನು ಎಷ್ಟೊತ್ತಿಗೆ ಬರೋನು ಹೋಗೋನೇನೋ ನೋಡಿದ್ದೀರಾ?
ಗೊತ್ತಿಲ್ಲ ಗೊತ್ತಿಲ್ಲ ಸರ್, ಅವರು ಯಾವಾಗ ಬರ್ತಿದ್ರು ಯಾವಾಗ ಹೋಗ್ತಿದ್ರು.
ಹಾಂ.
ಆ ಹುಡುಗನ ಅವರಮ್ಮ ಸಿಕ್ಕೋರು ಯಾವಾಗಲೂ. ಅವ್ರನ್ನ ಕೆಳಗಡೆ ನಾವು ಮೇಲೆ ಹೋದರೆ ಪಾಪನ ಬಿಡೋಕ್ಕೆ ಮತ್ತೆ ಕರ್ಕೊಂಡೋಗಿ ಕಷ್ಟ ಕೆಳಗಡೆ ಮೇಲೆ, ಅಷ್ಟು ಕಾಂಟ್ಯಾಕ್ಟ್ ಇಲ್ಲ.
ಹ್ಞೂ ಹ್ಞೂ. ಹುಡುಗನ್ ನೀವು ನೋಡಲೇ ಇಲ್ಲ?
ಅಲ್ಲ ನೋಡಿದ್ದೀವಿ, ಇಲ್ಲ ಅಂತಲ್ಲ.
ಹಾಂ
ನಮಗೂ ಅವ್ರಿಗೂ ಮಾತಾಡಿಸ್ತಿರ್ಲಿಲ್ಲ, ಕಾಂಟ್ಯಾಕ್ಟ್ ಇಲ್ಲ. ಯೂಟ್ಯೂಬೆಲ್ಲ ಬಂದಮೇಲೆ ನೋಡಿದ್ದೀವಿ. ಇದು ಇಲ್ಲಿ ಇದೆಲ್ಲ ಸುದ್ದಿ ಆದಮೇಲೆ ನಾವು ಅವ್ರನ್ನ ಸರಿಯಾಗಿ ನೋಡೇ ಇಲ್ಲ.
ಹಾಂ. ಹ್ಞೂ. ಯೂಶ್ವಲ್ ಆಗಿ ಎಷ್ಟೊತ್ತು?
ಇತ್ತೀಚೆಗೆ ಯಾವಾಗ ನೋಡಿದ್ರಮ್ಮ ಅವ್ರನ್ನ?
ಇತ್ತೀಚೆಗೆ ಸುಮಾರು ದಿವಸ ಆಯಿತು ಬಂದಿಲ್ಲ ಅವರು. ಅಲ್ಲೇ ಎಲ್ಲ ಇದ್ದರು ಅನಿಸುತ್ತೆ, ಇಲ್ಲಿ ನೋಡಿಲ್ಲ ಅವ್ರನ್ನ. ಅವ್ರ ಅಮ್ಮನೂ ಊರಿಗೆ ಹೋಗಿದ್ರು, ಅವರು ಬಳ್ಳಾರಿ ಕಡೆ, ಅವರೂ ಇರಲಿಲ್ಲ.
ಇಲ್ಲಿ ನೋಡಿಲ್ಲ.
ಏನು ಒಂದು 15-20 ದಿನ ಹಿಂದೆ ನೋಡಿದ್ರಾ?
ಇನ್ನೂ ಜಾಸ್ತಿ ಆಯಿತು ಸರ್, 1 ಮಂತ್ ಮೇಲೇ ಆಯಿತು ಅವರು ನೋಡಿಲ್ಲ.
ಹ್ಞೂ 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 ಹ್ಞೂ.
ಅಂದರೆ ಹಾಂ, ಇಲ್ಲ, ಅವರು ಊರಿಗೆ ಹೋಗಿದ್ರು. ಅವರಮ್ಮ ಬಂದಿದ್ದರು, ಅವರಮ್ಮನ ನೋಡಿದ್ದೀವಿ.
ಈಗ ಇವತ್ತು ಅವರಮ್ಮನ ನೋಡಿದ್ರ ನೀವು?
ಹಾಂ, ಅವರಮ್ಮ ಇದ್ದರು.
ಇದ್ರಲ್ಲ?
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಈಗ ಎಲ್ಲಿ ಹೋಗಿದ್ದಾರೆ?
ಗೊತ್ತಿಲ್ಲ.
ಯಾವ ಊರು ಅಂತ ಏನಾದರೂ ಹೇಳಿದ್ರು ಅವರು?
ಅವ್ರು ಬಳ್ಳಾರಿ ಕಡೆಯವರು, ಅಲ್ಲಿಯವರು, ನಾವು ಇಲ್ಲಿಯವರಲ್ಲ, ಗೊತ್ತಿಲ್ಲ ಅವರು.
ಹ್ಞೂ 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 ಹ್ಞೂ. ಅಂದರೆ ಅವ್ರು ಅಫ್ರೋಜ್ ಅವರು ಬಳ್ಳಾರಿ ಕಡೆಯವ್ರಂತ?
ಹ್ಞೂ, ಹಾಂ,
ಹ್ಞೂ, ಹಂಗೆ ನಿಮ್ಮ ಹತ್ರ ಹೇಳಿದ್ದಿದ್ದು.
ಅಂದರೆ ಸಮೀರ್ ಅವರು ಹೆಚ್ಚಾಗಿ ಇಲ್ಲಿ ಇರ್ತಾ ಇರಲಿಲ್ಲ.
ಇಲ್ಲ, ಈ ಮನೇಲಿರೋರು ಏನೋ ಹೊರಗಡೆ ಎಲ್ಲ ಹೋಗೋರು. ಇದೆಲ್ಲ ನ್ಯೂಸ್ ಆದ್ಮೇಲೆ ಅವರು ಫಸ್ಟು ಸಿಗ್ತಾ ಇರಲಿಲ್ಲ. ಔಟ್ ಸೈಡ್ ಇಲ್ಲಿರೋರಿಗೆ ಯೂಟ್ಯೂಬಲ್ಲಿ ಅವ್ರು ವೀಡಿಯೋ ಬಿಟ್ಮೇಲೆ ನಮಗೆಲ್ಲ ಸ್ವಲ್ಪ ಅವರು ಯೂಟ್ಯೂಬರು ಇವ್ರು ಇಲ್ಲಿರೋದು ಅಂತ ಗೊತ್ತಾಗಿದೆ. ಅಷ್ಟು ಯಾರ ಜೊತೆನೂ ಇಲ್ಲಿರೋ ಈ ಏರಿಯಾದಲ್ಲಿ ಇರೋರಿಗೆ ಯಾರಿಗೂ ಗೊತ್ತಿಲ್ಲ ಅವರು ಇರೋದು ಅವರೇ ಅಂತ.
ಹ್ಞೂ. ಗೊತ್ತಿಲ್ಲಲ್ಲ. ಹ್ಞೂ.
ಯೂಟ್ಯೂಬ್ ಬಿಟ್ಟ ಮೇಲೆ ಸ್ವಲ್ಪ ಎಲ್ಲ ನೋಡಿ, ಫಸ್ಟ್ ಬಿಟ್ರಲ್ಲ ಅವಾಗ ನೋಡಿದ್ದಷ್ಟೇ.
ಇವತ್ತು ಬೆಳಗ್ಗೆ ಪೊಲೀಸರು ಎಷ್ಟು ಜನ ಬಂದಿದ್ರು?
ಒಂದು 4-5 ಜನ ಇದ್ದರು ಸರ್.
ಇದ್ರು.
ಎಷ್ಟೊತ್ತು ಬಂದಿರಮ್ಮ?
ಅಲ್ಲೆಲ್ಲ ಕೂತಿದ್ರು, ನಾವು ಒಳಗಡೆ ಹೋಗ್ಬಿಟ್ವಿ, ನಾವು ನೋಡಲಿಲ್ಲ. ನಮ್ಗೆ ಯಾರಿಗೂ ಅವ್ರ ಮನೆಯೆಲ್ಲ 8:30ಗೆಲ್ಲ ಬಂದಿದ್ದರು.
ಎಷ್ಟೊತ್ತಲ್ಲಿ ಎಷ್ಟೊತ್ತಲ್ಲಿ? ಬೆಳಗ್ಗೆ?
ಹ್ಞೂ, 8:30ಯಿಂದ ಇಷ್ಟೊತ್ತವರೆಗೂ ಇದ್ದರು ಅನಿಸುತ್ತೆ.
ಹ್ಞೂ. ಹೌದ್ರಾ?
ಹೌದು, ಇದ್ದರು ಅನ್ಸುತ್ತೆ, ನಾವು ನೋಡಲಿಲ್ಲ.
ಹ್ಞೂ ಹ್ಞೂ.
ಪಾಪನ ಕರ್ಕೊಂಡು ನಾವು ಮೇಲ್ಗಡೆ ಹೋದ್ವಿ.
ಏನಾದರೂ ಅವ್ರ ಮಗನ ಬಗ್ಗೆ ಏನಾದರೂ ಅಫ್ರೋಜ ಹೇಳೋರಾ ನಿಮ್ಮ ಹತ್ರ ಏನಾದರೂ?
ಇಲ್ಲ, ಏನೂ ಹೇಳಲಿಲ್ಲ, ಏನೂ ಇಲ್ಲ.
ಏನು ಹೇಳ್ತಿರ್ಲಿಲ್ಲ. ಹ್ಞೂ ಹ್ಞೂ ಹ್ಞೂ.
ನಾವು ಕೇಳ್ತಿರ್ಲಿಲ್ಲ, ನಮ್ಮ ಹಸ್ಬೆಂಡು ಸ್ವಲ್ಪ ಬಿಡಲ್ಲ, ಹಾಗೆಲ್ಲ ಮಾತಾಡ್ತಿಲ್ಲ. ಅವ್ರ ಜೊತೆ ಮಾತು ಬಂದರೆ ಇಷ್ಟೊತ್ತು 5 ಗಂಟೆಲಿ ವಾಕ್ ಬಂದರೆ ಒಂದು ಸ್ವಲ್ಪ ಹೊತ್ತು ಮಾತಾಡುವ, ಏನೋ ಅವರು ಪರ್ಸ್ನಲ್ ನಾವೇನು ಕೇಳ್ತಾ ಇರಲಿಲ್ಲ.
ನಿಮ್ಮ ಹೆಸರಮ್ಮ?
ಆಶಾ.
ಓಕೆ.